ಇವ್ರು ಏನು ಹೇಳಿಲ್ಲ ಅಂತ ಹೇಳಿಲ್ಲ. ಯಾವಾಗ ಅದು ಉದ್ವೇಗಕ್ಕೊಳಗಾಗಿ ನಾನು ನನ್ನಿಂದ 1.5 ಲಕ್ಷ ಓಟ್ ಲಕ್ಷ ಸೋತಲ್ಲ ಮತ್ತೆ ಕೇಳ್ತಾರಪ್ಪ ಅಂತ ಅಂತಾರ. ಇಂದಿರಾ ಗಾಂಧಿ ಕಾಲಕ್ಕೆ ಕತ್ತೆ ನಿಂತರೆ ಕತ್ತೆಗೆತ್ತಾರೆ, ಈ ಮೋದಿ ಕಾಲಕ್ಕೆ ಕತ್ತೆ ನಿಂತರೆ ಕತ್ತೆಗೆತ್ತಾರೆ. ಅವ್ರು ಕತ್ತೆ ಮಾತಾಡ್ತಾರಪ್ಪ. ನಾವು ನಾಳೆ ಬರಲಿ ಚಪ್ಪತಿ ನೋಡಿ ಹಳ್ಳಿಗೆ ಬಂದಪ್ಪ ಹೇಳ್ತಾರ.
ಗ್ಯಾರಂಟಿ ಕಟ್ಟಿದ ಬುತ್ತಿ.
ಇದು ಕಟ್ಟಿದ ಬುತ್ತಿ ಆಗಿರುತ್ತೆ ಸರ್, ಇದು ಕಟ್ಟಿದ ಬುತ್ತಿ ಆಗಿರುತ್ತೆ ಸರ್.
ಹೊರತು ಅವ್ರ ವರ್ಚಸ್ಸಿಂದ ಗೆದ್ದಿಲ್ಲ ಅದನ್ನ.
ಗೆದ್ದಿಲ್ಲ.
ಹಿಂಗಂದ್ ಹಿಂಗಂದ್ ಹಿಂಗಂದ್.
ಮಾನಿಗೆ ಬಂದಿಲ್ಲ ಅಂಬರೀಷ್ ನಾಯಕ್. ಒಂದಿನ ಮಾನಿಗೆ ಬಂದಿಲ್ಲ.
ಒಳ್ಳೇದು ಕೆಲಸ ಕಷ್ಟಕ್ಕೆ ಯಾರು ಬೇಕು ನಮಗೆ? ಸಾಬ್ರ ಇದಾರೆ, ನಾವು ಒಳ್ಳೇದು ಕೆಲಸ ಕೆಟ್ಟದಕ್ಕೆ ಬರ್ತಾರ ಅವ್ರು ಸಾಬ್ರು. ಅವ್ರು ಒಂದಿನ ಕೇಳಿಲ್ಲ ಫೋನ್ ಮಾಡಿ.
ನಮ್ಮ ರಾಯಚೂರು
ಏಜೆಂಟ್ ಕುಂದ್ರು ನೋಡಿ ಮೇಡಮ್, ಅದ ನಾಲ್ಕು ಹೋಗಲ್ಲ.
ಕಷ್ಟಪಟ್ಟು ತಿಂದವ್ರು ನಾವು. ಅವ ಬಂದ ಅಧಿಕಾರಿ ಅವನು ಓದಿಸ್ತಾನ ಅವನು.
23,000, 22,600 ಚಿಲ್ಲರೆ ಓಟು ಮಾನ್ಯ ಕ್ಷೇತ್ರ ಲೀಡ್ ಮಾಡಿಕೊಟ್ಟು.
ಏನಾಗಲ್ಲ ನಮ್ಗೆ ಮತ್ತೆ ಕಾರ್ಯಕರ್ತರು ಇನ್ನು ಎಷ್ಟು ದಿನ ತಡ್ಕೋಬೇಕು ಕಾರ್ಯಕರ್ತರು?
ಅಣ್ಣ, ಅಣ್ಣ, ಒಂದ್ ನಿಮಿಷ.
ಇನ್ನು ಎಷ್ಟು ದಿನ?
22,600 ಲೀಡ್ ಮಾಡಿಕೊಟ್ಟು ಮಾನ್ಯ ಕ್ಷೇತ್ರದಾಗ ಒಂದ್ ಹಳ್ಳಿಗೆ ಲಗ್ನಕ್ಕೆ ಬೇಡ, ಸತ್ತಲ್ಲಿಗೆ ಯಾವತ್ತೂ ಬರ್ಬೇಕು ಕಾರ್ಯಕರ್ತ. ಏನ್ ಒಂದ್ ಮೀಟಿಂಗ್ ಬರ್ಬೇಕಾ? ಮೊನ್ನೆ ಇಲ್ಲೆಲ್ಲ ಇಲ್ಲಿ ನಾವು ಇಲ್ಲಿ ಇದು ಮಂಡಲ ಅಧ್ಯಕ್ಷ ಮಾಡಕ್ ಬಂದವ. ಅವತ್ತೇ ನಾವು ಬೈಬೇಕಂತ ಮಾಡಿದ್ರೆ ಸಾಹೇಬ್ರು ಏ ದೊಡ್ಡ ನಮ್ಮ ಮನೆ
ಕಳ್ಳ ಬಂದಂಗ ಬಂದಾನ ಅವತ್ತು, ಕಳ್ಳ ಬಂದಂಗ.
ಮೂರ್ ಸಲ ಬಂದ್ರ ಅಣ್ಣ, 5 ವರ್ಷದಾಗ ಮೂರ್ ಸಲ ಬಂದ. ಸಿರವಾರಕ್ಕಂದ್ರೆ ಒಂದೇ ಸಲ ಬಂದಿಲ್ಲ.
ಸಿರವಾರಕ್ಕೆ ಬಂದಿಲ್ಲ, ಮಾರಿ ಬಂದಿದ್ದೆ ನಾಲ್ಕು ಸಲ.
ಸರ್, 5 ವರ್ಷದಾಗ MP guarantee ಅಂತಂದ್ರಿ ಮಾನ್ಯವಾಗ, ಅದೇ ತಿಳಿಸ್ಬಿಡ್ರಿ.
ಒಂದು.